D boss Darshan full ಬಿಂದಾಸ್. ಡೆವಿಲ್ ಶೂಟಿಂಗ್ನಲ್ಲಿ, ಕಾರ್ ಡ್ರೈವಿಂಗ್ನಲ್ಲಿ, ಫ್ಯಾನ್ಸ್ಗಳ ಗಾಡಿಗೆ ಸೈನ್ ಹಾಕೋದ್ರಲ್ಲಿ, ಫ್ಯಾನ್ಸ್ಗಳನ್ನು ಭೇಟಿ ಮಾಡೋದ್ರಲ್ಲಿನೇ ಫುಲ್ ಬ್ಯುಸಿಯಾಗಿದ್ದಾರೆ ನಮ್ಮ ಬಾಸು. ಈ ನವಿಲು ಡ್ಯಾನ್ಸ್ ಮಾಡಿದರೆ ಕೆಂಬೂತ ಪುಕ್ಕ ಕಿತ್ಕೊಂಡಿತ್ತು ಅಂತ ಹೇಳ್ತಾರಲ್ಲ, ಹಾಗೆ ಡಿ ಬಾಸ್ ದರ್ಶನ್ ಬಿಂದಾಸ್ ಆಗಿರೋದಕ್ಕೂ ನಮ್ಮ ಬೇರಿಕೆ ಕುಡುಕ ಹನುಮಕ್ಕನ್ನ ಚಾನಲ್ನವರಿಗೆ ಚಿಂತೆ ಹೆಚ್ಚಾಗಿರೋದಕ್ಕೂ ಕಾರಣ ಇದ್ದೇ ಇದೆ. ಹಾಗಿದ್ರೆ ಡಿ ಬಾಸ್ ಹೇಗಿದ್ದಾರೆ, ಏನು ಮಾಡ್ತಾ ಇದ್ದಾರೆ, ದರ್ಶನ್ರ ಯಾವ ಕಾರ್ಯ ಸುವರ್ಣ ನ್ಯೂಸ್ನ ಚಿಂತೆಗೆ ಕಾರಣ ಆಗಿದೆ, ಎಲ್ಲವನ್ನ ಹೇಳ್ತೀನಿ ಬನ್ನಿ. ಸ್ನೇಹಿತರೆ, ಡಿ ಬಾಸ್ ದರ್ಶನ್ ಡೆವಿಲ್ ಶೂಟಿಂಗ್ನಲ್ಲಿ ತಮ್ಮನ್ನ ತಾವು 100% ತೊಡಗಿಸ್ಕೊಂಡ್ಬಿಟ್ಟಿದ್ದಾರೆ. ಕಾಟೇರ ನಂತರ ಡಿ ಸೆಲೆಬ್ರಿಟೀಸ್ ಅತೀವ ನಿರೀಕ್ಷೆ ಇಟ್ಕೊಂಡು ಕಾಯ್ತಾ ಇರತಕ್ಕಂಥ the devil ಚಿತ್ರದ ಶೂಟಿಂಗ್ ಅನ್ನ ಆದಷ್ಟು ಬೇಗ ಮುಗಿಸಿ, ಇನ್ನುಳಿದ ಕೆಲಸಗಳನ್ನು ಅತಿ ಬೇಗ ಮುಗಿಸಿ ಅಭಿಮಾನಿಗಳ ಮುಂದೆ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಬರಲೇಬೇಕು ಅಂತ ಪಣ ತೊಟ್ಟಿದ್ದಾರೆ ಡಿ ಬಾಸ್. ಹಾಗಾಗಿನೇ ವಿವಿಧ ಲೊಕೇಶನ್ಗಳಲ್ಲಿ, ವಿವಿಧ ಶೆಡ್ಯೂಲ್ಗಳಲ್ಲಿ the devil ಚಿತ್ರದ ಶೂಟಿಂಗ್ ಸರಾಗವಾಗಿ ನಡೀತಾ ಇದೆ. ಮೈಸೂರು ನಂತರ ರಾಜಸ್ಥಾನಕ್ಕೆ ಹಾರಿದ್ದ the devil ಈಗ ಬೆಂಗಳೂರಿನಲ್ಲಿ ಚಿತ್ರದ ಅತಿ ಮುಖ್ಯ ದೃಶ್ಯಗಳನ್ನ ಚಿತ್ರೀಕರಣ ಮಾಡ್ತಾ ಇದೆ. ಡಿ ಬಾಸ್ ದರ್ಶನ್ ಮಾತ್ರ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಕೇವಲ ಶೂಟಿಂಗ್ ಮಾತ್ರ ಅಲ್ಲ, ಟೈಮ್ ಸಿಕ್ಕರೆ ಕಾರ್ ಡ್ರೈವಿಂಗ್ ಮಾಡ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಇದರ ಮಧ್ಯೆ ಮನೆ ಮುಂದೆ ಸೇರ್ತಕ್ಕಂಥ ಅಭಿಮಾನಿಗಳ ಕೈ ಕುಲುಕಿ ಕಳಿಸ್ತಾ ಇದ್ದಾರೆ. ಡಿ ಬಾಸ್ ದರ್ಶನ್ ಕ್ರೇಜ್ ಎಂದೆಂದಿಗೂ ಕಡಿಮೆ ಆಗೋಕ್ ಸಾಧ್ಯನೇ ಇಲ್ಲ ಅನ್ನೋದಕ್ಕೆ ಮತ್ತೊಂದು ಉದಾಹರಣೆ ಎಂಬಂತೆ ಅಭಿಮಾನಿಗಳು ತಮ್ಮ ಶುಭ ಕಾರ್ಯಗಳನ್ನ ಡಿ ಬಾಸ್ರಿಂದ ಚಾಲನೆ ಕೊಡೋದಕ್ಕೆ ಪ್ರಾರಂಭಿಸಿದ್ದಾರೆ. ಈ ವಾರ ವೈರಲ್ ಆದಂತಹ ಡಿ ಬಾಸ್ ಸುದ್ದಿಗಳಲ್ಲಿ ದಂಪತಿಗಳಿಬ್ಬರು ತಾವು ಕೊಂಡುಕೊಂಡ ಹೊಸ ಕಾರ್ಗೆ ಡಿ ಬಾಸ್ ದರ್ಶನ್ರಿಂದ ಆಟೋಗ್ರಾಫ್ ಹಾಕಿಸಿಕೊಂಡದ್ದು ವಿಶೇಷವಾಗಿತ್ತು. ಹೊಸ ಕಾರ್ನ ಡ್ಯಾಶ್ ಬೋರ್ಡ್ ಮೇಲೆ ಡಿ ಬಾಸ್ ದರ್ಶನ್ ಅವರು ಸ್ಟೈಲಿಶ್ ಆಗಿ ತಮ್ಮ ಸೈನ್ ಮಾಡಿ ಅದರ ಕೆಳಗೆ ಡ್ರೈವ್ ಸೇಫ್ ಅಂತ ಬರೆದು ಆ ದಂಪತಿಗಳನ್ನ ಖುಷಿಪಡಿಸಿದ್ದಾರೆ. ತಾವು ಯಾವುದೇ ಗಾಡಿ ಮೇಲೆ ಆಟೋಗ್ರಾಫ್ ಹಾಕಿದ್ರೂ ಸಹ, ಆಟೋಗಳ ಮೇಲಿರ್ಬೋದು, ಬೈಕ್ಗಳ ಮೇಲಿರ್ಬೋದು ಅಥವಾ ಕಾರ್ ಮೇಲೆ ಆಗಿರ್ಬೋದು, ತಮ್ಮ ಆಟೋಗ್ರಾಫ್ನೊಂದಿಗೆ ಡ್ರೈವ್ ಸೇಫ್ ಅಂತ ಬರೆಯೋದನ್ನ ಮರೆಯೋದಿಲ್ಲ ಡಿ ಬಾಸ್ ಅವರು. ಆಟೋಗ್ರಾಫ್ ಆಗ್ತಕ್ಕಂಥ ಸ್ಟೈಲ್ ಸಹ ಸಖತ್ತಾಗಿದೆ. ಇಲ್ಲಿ ನೋಡಿ. ಇಷ್ಟೇ ಅಲ್ಲದೆ ಸ್ನೇಹಿತರ ಬರ್ತ್ಡೇನಲ್ಲೂ ಸಹ ಭಾಗವಹಿಸಿ ವಿಶ್ ಮಾಡ್ತಾ ಇದ್ದಾರೆ. ಹೀಗೆ ಅಲ್ಲೂ ಇಲ್ಲೂ ಎಲ್ಲೆಲ್ಲೂ ಡಿ ಬಾಸ್ ಎಂಬಂತೆ ಇದೆ. ಹೀಗೆ ಡಿ ಬಾಸ್ ಬಿಂದಾಸ್ ಆಗಿದ್ರೆ ಹನುಮಕ್ಕನ ಸುವರ್ಣ ನ್ಯೂಸ್ ಚಾನಲ್ನವರಿಗೆ ಭಾರಿ ಚಿಂತೆಯೊಂದು ಕಾಡ್ತಾ ಇದೆ. ಅವ್ರ ಚಿಂತೆ ಇರೋದು ಪಾಪ ಡಿ ಬಾಸ್ ಆರೋಗ್ಯದ ಬಗ್ಗೆ. ಅವರು ಇಲ್ಲಿ ನೋಡಿ, ಈ ರೀತಿ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ, ದಾಸನ ಜಾಲಿ ರೈಡ್ ಅಂತ. ಈ ಪ್ರೋಗ್ರಾಮ್ನಲ್ಲಿ ಡಿ ಬಾಸ್ ದರ್ಶನ್ ಕಾರು ಓಡಿಸಿದರ ಬಗ್ಗೆ, ದರ್ಶನ್ ಶೂಟಿಂಗ್ನಲ್ಲಿ ಫೈಟ್ ಮಾಡಿದ್ದರ ಬಗ್ಗೆ, ಅದು ಇದು ಎಲ್ಲ ಹೇಳಿ ದರ್ಶನ್ ರವರ ಬೆನ್ನು ನೋವು ರಿಪೇರಿ ಆಯ್ತಾ ಅಂತ ಬೆನ್ನು ನೋವಿನ ಸುದ್ದಿ ಬರೋ ಹಾಗೆ ಮಾಡ್ತಾರೆ.
ಫೈಟಿಂಗು, ಕಾರ್ ಡ್ರೈವಿಂಗು, ರಿಪೇರಿ ಆಯ್ತಲ್ಲ ದಾಸನ ಬೆನ್ನು ನೋವು.
ದರ್ಶನ್ ರವರು ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅಂದ್ರೆ ಕಾರು ಓಡಿಸ್ತಾ ಇದ್ದಾರೆ, ಫೈಟಿಂಗ್ ಸೀನಲ್ಲಿ ಭಾಗವಹಿಸ್ತಾ ಇದ್ದಾರೆ, ಎಲ್ಲವನ್ನೂ ಮಾಡ್ತಾ ಇದ್ದಾರೆ ಅಂತಂದ್ರೆ ದರ್ಶನ್ ರವರ ಬೆನ್ನೋವು ರಿಪೇರಿ ಆಗಿದೆ, ಶಸ್ತ್ರಚಿಕಿತ್ಸೆ ಅಗತ್ಯ ಇಲ್ಲ ಅಂತ ಹೇಳಿ ಈ ಪ್ರೋಗ್ರಾಮ್ನ ಮುಗಿಸ್ತಾರೆ.
ಫೈಟಿಂಗ್ ಸೀನ್ನಲ್ಲೂ ಭಾಗಿಯಾಗಿದ್ದಾರೆ. ಇದನ್ನ ನೋಡ್ತಾ ಇದ್ರೆ ದಾಸನ ಬೆನ್ನು ನೋವು ಫುಲ್ ರಿಪೇರಿ ಆದ ಹಾಗೆ ಕಾಣ್ತಿದೆ. ಸೊ ಸದ್ಯಕ್ಕಂತೂ ಸರ್ಜರಿ ಅಗತ್ಯವಿಲ್ಲ ಅನ್ನಿಸ್ತಿದೆ.
ಅಯ್ಯೋ ಸುವರ್ಣ ನ್ಯೂಸೇ, ನಿಮ್ಮ ಚಾನಲ್ನ ಹಲ್ಕಾ ಬುದ್ಧಿ ಡಿ ಬಾಸ್ ದರ್ಶನ್ ಅಭಿಮಾನಿಗಳಿಗೆ ಗೊತ್ತಿಲ್ವೇ? ಡಿ ಬಾಸ್ ದರ್ಶನ್ ರವರು ಬೆನ್ನು ನೋವು ಅಂತ ಹೇಳ್ಬಿಟ್ಟು ಜಾಮೀನು ಪಡೆದುಕೊಂಡಿದ್ದು, ನಂತರ ಅವರಿಗೆ ರೆಗ್ಯುಲರ್ ಜಾಮೀನು ಆಗಿರೋದು ನಿಮಗೆ ತಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಜಾಮೀನು ಯಾವ ಕಾರಣಕ್ಕೆ ಸಿಕ್ಕಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮಗೆ ದರ್ಶನ್ ರವರು ಬೆನ್ನು ನೋವಿನ ನೆಪ ಹೇಳ್ಕೊಂಡು ಆಚೆ ಬಂದಿದ್ದಾರೆ ಅನ್ನೋದನ್ನ ದೊಡ್ಡ ಸುದ್ದಿ ಮಾಡೋದೇ ಕೆಲಸ. ಹಾಗಾಗಿ ನಿಮ್ಮನ್ನು ನಾವು ಭಾಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀವಿ. ನಿಮ್ಮ ಚಾನಲ್ ಅದೆಷ್ಟು ಸರಿ ಬೆನ್ನೋವು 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 ಅಂತ ಬಡ್ಕೊಂಡ್ರು, ಕಿರ್ಚಾಡಿದ್ರು ಸಹ ನಾವು ಅದ್ರ ಬಗ್ಗೆ ಕ್ಯಾರೆ ಅನ್ನೋದಿಲ್ಲ ಅಂತೇಳಿ ಡಿ ಬಾಸ್ ಅಭಿಮಾನಿಗಳು ಏನಾದರೂ ನಮ್ಮ ಬಾಸ್ ಬಗ್ಗೆ ಮಾತಾಡ್ಕೊಳ್ಳಿ, ಒಂದಿಷ್ಟು ಹಣ ಮಾಡ್ಕೊಳ್ಳಿ, ನಿಮಗೆ ಒಳ್ಳೇದಾಗ್ಲಿ ಅಂತ ಒಳಗೊಳಗೇನೆ ನಗ್ತಾ ಇದ್ದಾರೆ.